ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಹರಿ ಓಂ ಹರಿ ಓಂ ಹರಿ ಓಂ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರಿಯಾಂತ ನಮಸ್ಸೇ ಗುರುಮಮ. ಇಂದು ಶ್ರೀ ವೇದವ್ಯಾಸ ಜಯಂತಿ, ಬುದ್ಧ ಪೂರ್ಣಿಮೆ, ವೈಶಾಖ ಸ್ನಾನ ಸಮಾಪ್ತಿಯ ಸುಸಂದರ್ಭದಲ್ಲಿ ಭಗವಂತನ ವಿಶೇಷವಾದ ಗುಣಗಳನ್ನು ಚರ್ಚಿಸುವುದರಲ್ಲಿ ಭಗವಂತ ಸಹಾಯಕನಾಗಿ ವಾಯುದೇವರ ಮೂಲಕ, ಗುರು ಹಿರಿಯರ ಮೂಲಕ, ನಮ್ಮ ವಿದ್ಯಾಗುರುಗಳ ಮೂಲಕ ಅನುಗ್ರಹಿಸಿದ ಏನು ಭಾಗವತಾಮೃತ, ಶುಕವಾಣಿ, ಭಾಗವತ ಅನುಕ್ರಮಣಿಕ, ವಾದಿರಾಜ ತೀರ್ಥರು ರಚಿಸಿದ ಭಾಗವತದ ಅನುಕ್ರಮಣಿಕ ಮತ್ತು ಶ್ರೀ ಪುರಂದರದಾಸ ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಮೂರು ಸುಪದಾರ್ಥಗಳನ್ನು ಭಗವಂತನಿಗೆ ಅರ್ಪಿಸುವ ಮಹಾಕಲ್ ದಿನವಾಗಿದೆ. ಇಂದಿಗೆ 100 ವಿಡಿಯೋಗಳನ್ನು ಮುಗಿಸುವುದರ ಮೂಲಕ ಭಗವಂತನಿಗೆ 100 ಅಂದರೆ ಭಗವಂತನಿಗೆ ಅಷ್ಟೋತ್ತರ ಶತ ಎಂಬಂತೆ ಭಗವಂತನಿಗೆ ಅರ್ಪಣೆ ಮಾಡುವುದು, ಅವನ ಪಾದಾರವಿಂದದಲ್ಲಿ ಸಮರ್ಪಿಸುವ ಕಾರ್ಯ ಇದಾಗಿದೆ. ವೈಶಾಖ ಸ್ನಾನದಲ್ಲಿ ಅಂತ್ಯ ಪುಷ್ಕರಣಿಯಲ್ಲಿ ತೆಗೆದ ಈ ಶರೀರದಿಂದ ಮಂಗಳ ಕಾರ್ಯವನ್ನು ಮಾಡಬೇಕೆನಿಸಿದಾಗ ಅದು 100 ಪತ್ರಗಳ, 100 ಪುಷ್ಪಗಳ, 100 ಮಾಲೆಗಳ ಭಗವಂತನಿಗೆ ಸಮರ್ಪಣೆಯಾಗಿದೆ. ಅದೇ ವಚನ ಪ್ರಸೂನ ಮಾಲಾ ಎಂಬತಕ್ಕಂತಾಗಿ ಶ್ರೀಮದ್ ಜಯತೀರ್ಥರೇ ಅಪ್ಪಣೆ ಕೊಡಿಸಿದ್ದಾರೆ. ಈ ಸುಸಂದರ್ಭದಲ್ಲಿ ಕೇವಲ ಒಂದು ಎರಡು ಮಾತುಗಳು. ಭಗವಂತ ನಮ್ಮಲ್ಲಿ ನುಡಿಸಿದ ಶುಕವಾಣಿ, ಶ್ರೀ ವೇದವ್ಯಾಸ ರಚಿಸಿದ ಭಾಗವತವನ್ನು ತಮ್ಮ ದಿವ್ಯ ಸಂಪತ್ತನ್ನು ತಮ್ಮ ಮಕ್ಕಳಿಗೆ ಹಂಚಿಕೊಳ್ಳುವಂತೆ ಶ್ರೀ ವೇದವ್ಯಾಸ ದೇವರು ಶುಕಾಚಾರ್ಯರಿಗೆ ಉಪದೇಶಿಸಿದರು. ಅದನ್ನು ಹಲವಾರು ವರ್ಷಗಳ ನಂತರ ಶ್ರೀ ಶುಕಾಚಾರ್ಯರು ಆರಿಸಿ ಪರೀಕ್ಷಿತ್ ಮಹಾರಾಜನಿಗೆ ಉಪದೇಶಿಸಿದರು. ಆ ಪರೀಕ್ಷಿತ್ ಮಹಾರಾಜನೇ ಕಲಿಯುಗದಲ್ಲಿ ಮೊಟ್ಟ ಮೊದಲನೇ ಪುರುಷ, ಭಾಗವತನ್ನು ಸವಿದು ಮೋಕ್ಷಕ್ಕೆ ಪಯಣಿಸಿದ ಮಹಾಪುರುಷ. ಅವನ ದಾರಿದೀಪದಲ್ಲಿ ಕಲಿಯುಗದಲ್ಲಿರ್ತಕ್ಕಂಥ ನಾವೆಲ್ಲರೂ ಅನುಸರಿಸಬೇಕು. ಆದ್ದರಿಂದ ಭಾಗವತ ಪುರಾಣ ಎಂಬತಕ್ಕಂಥದ್ದು ಕಲಿಯುಗದಲ್ಲಿ ಅತಿ ಪ್ರಶಸ್ತವಾಗಿದೆ. ಈ ಶುಕವಾಣಿ ಎಂಬತಕ್ಕಂಥದ್ದು ಏನು ಮಹತ್ವ? ನಮ್ಮ ಜೀವನದಲ್ಲಿ 100 ವರ್ಷ, 120 ವರ್ಷ ಮನುಷ್ಯನಿಗೆ ಭಗವಂತ ಏನು ವಯೋಮಾನವನ್ನು ಕೊಟ್ಟಿದ್ದರು, ಅಲ್ಲಿ ಅತ್ಯಮೂಲ್ಯವಾದ ಸುಸಂದರ್ಭಗಳು ಯಾವುದು? ಪ್ರತಿದಿನವೂ, ಪ್ರತಿ ವರ್ಷವೂ, ಪ್ರತಿ ಹಂತದಲ್ಲೂ ಸಹ ಪರೀಕ್ಷಾರೂಪವಾಗಿ ಭಗವಂತ ಒಂದು ಅವಕಾಶವನ್ನು ಕಲ್ಪಿಸಿಕೊಡುತ್ತಾನೆ. ಹೇಗೆ ನಾವು ಒಂದು ವರ್ಷ ಪೂರ್ತಿ ಓದಿದಾಗ ಕೇವಲ 3 ಗಂಟೆಯಲ್ಲಿ ನಾವು ಪರೀಕ್ಷೆಯಲ್ಲಿ ನಾವು ಪತ್ರಿಕೆ ಮೂಲಕವಾಗಿ ಲೇಖನವನ್ನು ಮಾಡಿ ನಮ್ಮ ಆ ಯಾವ ಗುರುಗಳಿರ್ತಾರೆ ಅವರಿಗೆ ಸಮರ್ಪಿಸಿದಾಗ ಅವರ ಅನುಗ್ರಹ ರೂಪವಾಗಿ ಅಂಕಿಯನ್ನು ತೋರಿ ನೀವು ಉತ್ತೀರ್ಣನಾಗಿದ್ದೆ ಎಂದು ಹೇಳ್ತಾರೋ, ಅದರಂತೆ ನಾವು ಪ್ರತಿ ವರ್ಷವೂ ಏನು ಮಾಡಬೇಕು? ನಮ್ಮ ಜೀವನದಲ್ಲಿ ಒದಗಿಸುವ ಈ ಅಮೂಲ್ಯವಾದ 3 ಗಂಟೆಗಳನ್ನು ಭಾಗವತ ಎಂಬ ಪ್ರಶ್ನೆ ಪತ್ರಿಕೆಯನ್ನೇ ಪ್ರತಿ ವರ್ಷವೂ ಬರೆದಬೇಕು. ಅದನ್ನು ಬೇರೆಯವರಿಗೂ ಹಂಚಬೇಕು, ಜನತಾ ಜನಾರ್ದನಿಗೆ ಅರ್ಪಿಸಬೇಕು, ಅವರ ಅನುರಾಗವನ್ನು ಸಂಪಾದನೆ ಮಾಡಿಕೊಳ್ಳಬೇಕು. ಅದೇ ಅಂಕಿಯನ್ನು ಸಂಪಾದನೆ ಮಾಡಿಕೊಂಡಂತೆ ಅವರ ಮೂಲಕ ಭಗವಂತ ಅವರಲ್ಲಿ ನಿಂತು ಅನುಗ್ರಹಿಸುತ್ತಾನೆ ಎಂದರ್ಥ. ಇದಕ್ಕಾಗಿ ಈ ಕಿಂಚಿತ್ ಪ್ರಯತ್ನ. ಶುಕವಾಣಿ ಎಂಬತಕ್ಕಂಥದ್ದು 12 ಸ್ಕಂದದಲ್ಲಿ ಕೇವಲ 3 ತಾಸಿನಲ್ಲಿ ಸಂಕ್ಷಿಪ್ತವಾಗಿ ಸಂಪೂರ್ಣವಾದ ಭಾಗವತದ ಕಿರುಪರಿಚಯವನ್ನು ಇಲ್ಲಿ ಭಗವಂತ ಮೂಲಕ ನಡೆಸಿಕೊಟ್ಟಿದ್ದಾನೆ. ಇದಕ್ಕಾಗಿ ಸಹಸ್ರ ಸಹಸ್ರ ಮಂದಿ ಇದನ್ನು ಕೇಳಿದ್ದಾರೆ. ಅನೇಕರು ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ಕೆಲವರು ಇದನ್ನು ಪ್ರಶಂಸಿಸಿದ್ದಾರೆ, ಕೆಲವರು ಮನಸಾರೆ ಕೊಂಡಾಡಿದ್ದಾರೆ, ಕೆಲವರಿಗೆ ಇದರ ಫಲವನ್ನು ಅನುಭವಿಸಿ ಆನಂದಿಸುತ್ತಿದ್ದಾರೆ.
ಇದು ಕೇವಲ ಸಹಸ್ರ ಮಂದಿಯಲ್ಲ, ಲಕ್ಷ ಮಂದಿಯಲ್ಲ, ಕೋಟ್ಯಾಂತರ ಮಂದಿಗಳಲ್ಲಿ ಹೋಗಬೇಕು. ಕಲಿಯುಗದಲ್ಲಿ ಕೃಷ್ಣನ ನಾಮಾಮೃತವೇ ಮಹಾಪ್ರಸಾದ. ಈ ಪ್ರಸಾದ ಕೋಟ್ಯಾಂತರ ಸುಜನರಿಗೆ ಹಂಚಿ ಹೋಗಬೇಕು. ಆದ್ದರಿಂದ ನಾವು ಆರಿಸಿಕೊಂಡಿದ್ದು ಇದು ಯೂಟ್ಯೂಬ್ ಮಾಧ್ಯಮ. ಈ ಮಾಧ್ಯಮ ಮೂಲಕ ನನ್ನ ಸವಿನಯ ಪ್ರಾರ್ಥನೆ ಏನೆಂದರೆ, ನೀವು ಈ ಜ್ಞಾನ ವಾಹಿನಿಯಲ್ಲಿ ಸೇರಿಕೊಳ್ಳುವುದೊಂದು ಏನರ್ಥ? ಕೇವಲ ಸಬ್ಸ್ಕ್ರೈಬ್ ಮಾಡುವುದು, ಇದನ್ನು ಮತ್ತೊಬ್ಬರಿಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಪ್ರಚೋದಿಸುವುದು. ನೋಡಿ, ಇದು ಬಹಳ ಅತೀ ಅನಾಯಾಸ ರೂಪವಾದ ಕಾರ್ಯವಾಗಿದೆ, ಆದರೆ ಅಷ್ಟೇ ಮಹತ್ವದ ಕಾರ್ಯವಾಗಿದೆ. ಪ್ರತಿದಿನವೂ ಭಾಗವತನ್ನು ಪ್ರತಿ ಜನರು ಕೇಳಬೇಕು. ಯಾರು 1000 ಸಲ, 2000 ಸಲ, 10,000 ಸಲ ಕೇಳ್ತಾರೋ ಅವರಿಗೆ ಇರತಕ್ಕಂಥ ಪ್ರತಿಯೊಂದು ಪ್ರಶ್ನೆಗಳು ಭಗವಂತ ತತ್ಕಾಲದಲ್ಲೇ ಆ ಪ್ರತಿ ಶ್ರವಣದಲ್ಲಿಯೂ ಸಹ ಉತ್ತರ ರೂಪವಾಗಿ, ಅದೇ ಪ್ರಸಾದವ ರೂಪವಾಗಿ ಭಗವಂತ ಅನುಗ್ರಹಿಸ್ತಾ ಇದ್ದಾನೆ. ನಿಮಗೆ ಆರೋಗ್ಯವನ್ನು ದಯಪಾಲಿಸುತ್ತಿದ್ದಾನೆ, ಜ್ಞಾನವನ್ನು ದಯಪಾಲಿಸುತ್ತಿದ್ದಾನೆ, ನಿಮ್ಮ ಸಂಶಯಗಳನ್ನು ನಿವಾರಣೆ ಮಾಡ್ತಾ ಇದ್ದಾನೆ. ಇದು ನಮ್ಮ ಮಹಾಪ್ರಯೋಜನ. ಅದಕ್ಕಾಗಿ ಶುಕವಾಣಿ, ಭಾಗವತಾನುಕ್ರಮಣಿಕ, ಭಾವಿ ಸಮೀರಾದ ಶ್ರೀ ವಾದಿರಾಜ ತೀರ್ಥರು ನಮಗೆ ಅನುಗ್ರಹಿಸಿದ ಭಾಗವತವನ್ನು ಯಾವ ರೀತಿಯಲ್ಲಿ ಓದಬೇಕು, ಕೇಳಬೇಕು, ಅದರ ಅರ್ಥ ಈ ಕಾಲದಲ್ಲಿ ಹೇಗೆ ತಿಳ್ಕೊಳ್ಬೇಕು ಎಂಬತಕ್ಕಂಥದ್ದು ಅನುಕ್ರಮಣಿಕವನ್ನು ತೋರಿಸಿದ್ದಾರೆ. ಅದನ್ನೇ ದಾಸರಾಯರು ಶ್ರೀ ಪುರಂದರದಾಸರು ದಾಸ ಪದದಲ್ಲಿ ನುಡಿದು ತೋರಿಸಿದ್ದಾರೆ. ಅದು ಕನ್ನಡದ ವಿಷ್ಣು ಸಹಸ್ರನಾಮ ಎನಿಸಿದೆ. ನಾವು ವಿಷ್ಣು ಸಹಸ್ರನಾಮದಲ್ಲಿ ಶಬ್ದವನ್ನು ಉಚ್ಚಾರ ಮಾಡ್ತೀವಿ, ಯಾವುದಕ್ಕೂ ಅರ್ಥ ಇಂದಿನ ಪಂಡಿತರಿಗೂ ಸಹ ಸವಾಲಾಗಿ ನಿಂತಿದೆ. ಶ್ರೀಮನ್ ಮಧ್ವಾಚಾರ್ಯರು ಒಂದು ಪ್ರತಿ ಪದಾರ್ಥಕ್ಕೆ ನೂರಾರು ಅರ್ಥಗಳಿದೆ ಅಂತ ಹೇಳಿದಾಗ ನಾವು ಯಾವುದೋ ಒಂದು ಶಬ್ದಕ್ಕೂ ಸಹ 100 ಅರ್ಥವನ್ನು ಪಡೆಯುವುದರಲ್ಲಿ ಸಾರ್ಥಕವಾಗಿಲ್ಲ, ಸಮರ್ಥರಾಗಿಲ್ಲ. ಇದಕ್ಕೆ ಕಾರಣ ನಾವು ಹುಟ್ಟಂದಿನಿಂದ ಸಂಸ್ಕೃತದಲ್ಲಿ ಬೆಳೆದಿಲ್ಲ, ನಮ್ಮ ವಾತಾವರಣವೂ ಹಾಗಾಗಿಲ್ಲ. ಆದರೆ ನಮ್ಮ ಮಾತೃಭಾಷೆ ಕನ್ನಡ, ಕನ್ನಡದಲ್ಲೇ ಶ್ರೀ ಪುರಂದರದಾಸರು ಸಂಸ್ಕೃತದಲ್ಲಿರ್ತಕ್ಕಂಥ ವಿಷ್ಣು ಸಹಸ್ರನಾಮವನ್ನೇ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಎಂಬತಕ್ಕಂಥ ಗದ್ಯ ರೂಪದಲ್ಲಿ ತೋರಿಸಿದ್ದಾರೆ. ಆ ಗದ್ಯದಲ್ಲಿರ್ತಕ್ಕಂಥ 180 ಅರ್ಥಗಳಿಗೂ ಸಹ ಅರ್ಥವನ್ನು ನೋಡಿದಾಗ ಶಾಸ್ತ್ರದ ಅಗಾಧವಾದ ಅರ್ಥಗಳ ಭಂಡಾರವೇ ನಮಗೆ ಕಾಣಿಸ್ಕೊಳ್ಳುತ್ತೆ. ಅದನ್ನು ಶ್ರೀ ಪುರಂದರದಾಸರು ಈ ಮೂಲಕವಾಗಿ ಅನುಗ್ರಹಿಸಿದ್ದಾರೆ. ಅದನ್ನು ಇಲ್ಲಿ ನಿವೇದನೆ ಮಾಡಿಕೊಳ್ಳೋದ್ರಿಂದ ಸಹಸ್ರಾರು, ಲಕ್ಷಾಂತರ, ಕೋಟ್ಯಾಂತರ ಭಕ್ತರು ಇದನ್ನು ಸೇವಿಸುವಂತಾಗಲಿ.
ಈ ಸವಿದವರ ಮೂಲಕ ಶ್ರೀ ಪುರಂದರದಾಸರ ಮಹಿಮೆಯನ್ನು ಲೋಕೋತ್ತರವಾಗಿ ಬೆಳಗಿಸಬೇಕು. ಶುಕವಾಣಿಯ ಮೂಲಕ ವೇದವ್ಯಾಸರನ್ನು ಲೋಕೋತ್ತರವಾಗಿ ಬೆಳಗಿಸಬೇಕು. ತನ್ಮೂಲಕ ನಮ್ಮ ಬಿಂಬನಾದ ಭಗವಂತನೇನಿದ್ದಾನೆ, ಹೃದಯದಲ್ಲಿರ್ತಕ್ಕಂಥ ಭಗವಂತನನ್ನು, ಅವನ ಪ್ರಸಾದವನ್ನು ಕೇಳಿಕೊಳ್ಳಬೇಕು. ಆ ಪ್ರಸಾದ ರೂಪವೇ ನಮಗೆ ಜ್ಞಾನ. ಇದು ನಮ್ಮ ಬದುಕಿರತಕ್ಕಂಥ ಮುಖ್ಯ ಪ್ರಯೋಜನ. ಇದೇ ನಮಗೆ ಜನ್ಮಾಂತರದಲ್ಲಿ ಬರ್ತಕ್ಕಂಥ ಅಮೂಲ್ಯವಾದ ರಕ್ಷಾ ಕವಚ. ಇದನ್ನು ತಾವೆಲ್ಲರೂ ಕೇಳಿ ಆನಂದಿಸಿ ನಿಮ್ಮ ಬಂಧುಗಳಿಗೂ ಹಿತೈಷಿಗಳಿಗೂ ಎಲ್ಲರಿಗೂ ಹಂಚಿ ತನ್ಮೂಲಕ ಭಾಗವತ ಪ್ರಸಾದವನ್ನು, ಭಾಗವತ ಪ್ರಸಾರವನ್ನು, ವೇದವ್ಯಾಸರ ಪ್ರಸಾದವನ್ನು, ಶ್ರೀ ಪುರಂದರದಾಸರ ಪ್ರಸಾದವನ್ನು ಸ್ವೀಕರಿಸುವಂತಾಗಲಿ ಎಂದು ಭಾವಿಸುತ್ತೇನೆ. ಭಾರತೀಯ ಮುಖ್ಯ ಪ್ರಾಣಾಂತರ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.